ನಮಸ್ಕಾರ ಸ್ನೇಹಿತರೆ, ನೋಡಿ ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕಿನ ಒದ್ದೂರು ಒದ್ದೂರು ಪೆಗ್ಗೋಲಿ ಅನ್ನೋ ಗ್ರಾಮದಲ್ಲಿ ಮೂವತ್ತ್ಮೂರನೇ ದಿನದ ಹೋರಾಟವನ್ನು ಮಳೆಯಾದ್ರೂ ಮಳೆಯಲ್ಲೂ ಮುಂದುವರಿಸಿದ್ದಾರೆ. ಇವರ ವ್ಯವಸ್ಥೆಗಳನ್ನು ನೋಡಿ. ಮಳೆ ಮಳೆ ಬಂದ್ರೂ ಹೋರಾಟವನ್ನು ಮುಂದುವರಿಸಿದ್ದಾರೆ. ಯಾವ ಜಿಲ್ಲಾಡಳಿತ ಗುಡಿ ಗಮನ ತಗೊಳ್ಳಿಲ್ಲ. ಇವರ ವ್ಯವಸ್ಥೆಗಳು ನೋಡಿ. ನೋಡಿ, ದೊಡ್ಡ ಕಾಡು, ದೊಡ್ಡ ದೊಡ್ಡ ಮರಗಳಿದೆ. ಆ ಮರಗಳ ಎಡೆಯಲ್ಲಿ ಈ ಮಳೆಯಲ್ಲೂ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆದರೂ ಜಿಲ್ ಜಿಲ್ಲಾಡಳಿತಕ್ಕೆ ಇನ್ನೂ ಗಮನಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ ಒಂದು ಬೇಸರ ಸಂಗತಿ ಅದು. ನೋಡಿ, ಎಲ್ಲರೂ ಬೆಂಕಿ ಹಾಕಿ ಬೆಂಕಿ ಮುಂದೆ ನಿಂತಿದ್ದಾರೆ. ಆದರೂ ಹೋರಾಟವನ್ನು ಕೈ ಬಿಡೋದಿಲ್ಲ ಅಂತೇಳಿ ನಿಂತಿದ್ದಾರೆ. ನೋಡಿ, ಐವತ್ತ್ಮೂರು ಮರ ಐವತ್ತ್ಮೂರನೇ ದಿನ ಆದ್ರೂ ಇನ್ನೂ ಯಾರೂ ಬರಲಿಲ್ಲ. ಜಿಲ್ಲಾಡಳಿತ ಇನ್ನೂ ಬಡವರನ್ನು ಶೋಷಣೆ ಮಾಡೋ ಇದರಲ್ಲಿ ಇದೆ. ಇನ್ನೂ ಬಂದು ಏನು ಬಡವರಿಗೆ ಒಂದು ನ್ಯಾಯವನ್ನು ಕೊಟ್ಟಿಲ್ಲ. ಜಿಲ್ಲಾಡಳಿತ ನಿದ್ರೆ ಮಾಡ್ತಾ ಇದೆ ಕಾಣ್ತದೆ. ನಿದ್ರೆ ಮಾಡಲಿ ಇನ್ನೂ ನಿದ್ರೆ ಮಾಡಿ ಬಿಟ್ಟಿಲ್ಲ. ಆದರೂ ಈ ಕ್ಷೇತ್ರದ ಈ ಕ್ಷೇತ್ರದ ಶಾಸಕರು ಅವರ ಗಮ ಅವರು ಅಷ್ಟೇ ನಮ್ಮ ಬಡವರ ಕೂಗನ್ನು ಇನ್ನೂ ಆಲಿಸಿಲ್ಲ. ಜಿಲ್ಲಾಧಿಕಾರಿ ಅವರು ಅವರು ಈ ಸಮಸ್ಯೆಗೆ ಇನ್ನೂ ಸ್ಪಂದನೆ ಮಾಡಲಿಲ್ಲ. ಆದರೂ ಹೋರಾಟ ಮುಂದುವರಿಸ್ತಿದ್ದೀವಿ. ಏನೇ ಆಗಲಿ ಈ ಕಾಡಲ್ಲಿ, ಕಾಡು ಬೆಟ್ಟದಲ್ಲಿ ಈ ಹೋರಾಟವನ್ನು ಕೈ ಬಿಡಲ್ಲ ಅಂತೇಳಿ ಜನಗಳು ಹೇಳ್ತಾರೆ. ನೋಡಿ, ಈ ಸರ್ಕಾರಕ್ಕೆ, ಈ ಜಿಲ್ಲಾಡಳಿತಕ್ಕೂ ಈ ಸರ್ಕಾರಕ್ಕೂ ಈ ವ್ಯವಸ್ಥೆಯಲ್ಲಿ ಇನ್ನೂ ಜನ ಬದುಕ್ತಿದ್ದಾರೆ ಅಂತ ಹೇಳಿದ್ರೆ ಸರ್ಕಾರಕ್ಕೆ ಈ ಜಿಲ್ಲಾಡಳಿತಕ್ಕೂ ನಾಚಿಕೆ ಆಗಬೇಕು ಸ್ವಲ್ಪ ಆದ್ರೂ. ಇನ್ನೂ ಈ ಮೂವತ್ತ್ಮೂರು ದಿವಸ ಆದರೂ ಇನ್ನೂ ಬಂದು ಇಲ್ಲಿ ಜನಗಳ ಸಮಸ್ಯೆ ಏನಾಗಿದೆ ಅಂತೇಳಿ ನೋಡ್ತಾ ಇಲ್ಲಲ್ಲ ಅವರಿಗೆ. ಇನ್ನು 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 ಮುಂದೆ ಆದ್ರೂ ಬಂದು ಆದಷ್ಟು ಬೇಗ ಈ ಬಡವರ ಸಮಸ್ಯೆಯನ್ನು ಮುಂದೆ ಮುಗಿಸಲಿ ಅಂತ, ಸಮಸ್ಯೆ ತೀರ್ಮಾನ ಒಂದು ಕೈಗೊಳ್ಳಲಿ ಅಂತೇಳಿ ಈ ಸಂದರ್ಭ ಹೇಳ್ತೀನಿ.